ಮುಂದಿನ ಪ್ರಶಸ್ತಿ one of the very important ಪ್ರಶಸ್ತಿ ಖಂಡಿತವಾಗಿಯೂ ಬೆಸ್ಟ್ ಚಾನಲ್ ಆಫ್ ದಿ ಇಯರ್ in Kannada. Best channel of the year in Kannada and award goes to
ಆ, ಹೇಳೋದೇ ಬೇಡ, ಎಲ್ರಿಗೂ ಗೊತ್ತು, it's T V nine Kannada.
T V nine Kannada best channel of the year in Kannada ಪ್ರಶಸ್ತಿಯನ್ನ ಪಡೆದುಕೊಳ್ತಾ ಇದೆ. ಸತತವಾಗಿ ನಂಬರ್ ಒನ್ ನಲ್ಲಿಯೇ ಇರೋದು ಖಂಡಿತ ಅಷ್ಟು ಸುಲಭದ ಮಾತಲ್ಲ. ಇಷ್ಟೆಲ್ಲ ಪೈಪೋಟಿಗಳ ನಡುವೆ ಟಿವಿ ನೈನ್ ಇನ್ನೂ ಕೂಡ ತನ್ನ ಮೊದಲ ಸ್ಥಾನವನ್ನು ಉಳಿಸಿಕೊಂಡಿದೆ ಅಂತ ಹೇಳಿದ್ರೆ ಖಂಡಿತ ಆ ನಿಷ್ಠಾವಂತ ಎಲ್ಲ ಪತ್ರಕರ್ತರಿಗೂ ಕೂಡ ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಟಿವಿ ನೈನ್ನ ಪ್ರತಿಯೊಬ್ಬರಿಗೂ ಈ ಮೂಲಕ ಚಪ್ಪಾಳೆಯೊಂದಿಗೆ ಶುಭಾಶಯಗಳನ್ನ ತಿಳಿಸ್ಬೇಕು. Best channel of the year goes to T V nine. ಎಲ್ಲರೂ ಒಂದು ಸ್ವಲ್ಪ ಮುಂದೆ ಬನ್ನಿ ಪ್ಲೀಸ್.
ಎಸ್, ನಾನು ಈ ಅವಾರ್ಡನ್ನ ತಗೋತಾ ಇದ್ದೀನಿ. ನಮ್ಮ ಸಂಸ್ಥೆನ ಪ್ರೆಸ್ ಒಂದು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನಾವು ಹೇಳೋದೇ ಬೇಡ, ಸಂಸ್ಥೆ ಪ್ರಾರಂಭ ಆದಾಗ್ಲಿಂದನೂ ಕೂಡ ಪ್ರಥಮ ಹಂತದಲ್ಲೇ ಇದೆ. ಮುಂದೆನೂ ಕೂಡ ತಗೊಂಡು ಹೋಗೋದಕ್ಕೆ ನಮ್ಮ ಪ್ರಯತ್ನವನ್ನು ನಾವು ಮಾಡ್ತೇ ಮಾಡೇ ಮಾಡ್ತೀವಿ. T V nine Kannada.
Congratulations to team T V nine. Thank you.